ಕೃಷ್ಣಾನಗರ ಕ್ಷೇಮಾಭಿವೃದ್ಧಿ ಸಂಘದಿಂದ ಇವತ್ತು ನಾವು ಈ ಪಾರ್ಕನ್ನು ಏನು ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ನಾಗರಿಕರು ಇಲ್ಲೇನು ವಾಕ್ ಮಾಡ್ತಕ್ಕಂಥ ಎಷ್ಟೋ ನಾಗರಿಕರು ಬರ್ತಾರೆ, ಅವರೆಲ್ಲ ಬಂದು ಕೈ ಜೋಡಿಸಿದ್ರೆ ಇನ್ನೂ ಕೂಡ ಇನ್ನೂ ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಈ ಪಾರ್ಕನ್ನು ಮೇಂಟೈನ್ ಮಾಡ್ತಾ ಹೋಗ್ಬೋದು ಅಂತ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ.
ಹಾಸನ ಹಸಿರು ಭೂಮಿ ಪ್ರತಿಷ್ಠಾನ ಮತ್ತು ಎಸ್ ಎಂ ಕೃಷ್ಣ ನಗರದ ನಾಗರಿಕ ಕ್ಷೇಮಾಭಿವೃದ್ಧಿ ಸಂಘ ಇಲ್ಲೊಂದು ಪಾರ್ಕನ್ನು ಸ್ವಚ್ಛತೆ ಮಾಡಲಿಕ್ಕೆ ಅಂತ ಬಂದಿದ್ದೇವೆ. ಗಿಡಗಳನ್ನೆಲ್ಲ ಫಾರೆಸ್ಟ್ ಇಲಾಖೆಯವರು ಹಾಕಿದ್ದಾರೆ, ಆದರೆ ನೀರಿನ ಕೊರತೆ ಅವುಗಳಿಗೆ ಆಗಿದೆ. ನೀರನ್ನು ಹಾಕ್ಸುವಂಥ ಯೋಜನೆ ಕೂಡ ಇವತ್ತು ನಮ್ಮಲ್ಲಿ ಇದೆ. ಆಮೇಲೆ ಈ ಥರದ ಪಾರ್ಕ್ಗಳು ಎಸ್ ಎಂ ಕೃಷ್ಣ ನಗರದ ಬಡಾವಣೆಯಲ್ಲಿ ಒಂದು ಹತ್ತನ್ನೆರಡು ಪಾರ್ಕ್ಗಳು ಇರ್ಬೋದು. ಅವನ್ನೆಲ್ಲ ಸ್ವಚ್ಛತೆ ಮಾಡಿಕೊಂಡು ಇಲ್ಲಿಯ ನಾಗರಿಕರು ಇಲ್ಲೇ ಒಂದು ವಾಕಿಂಗ್ ಮಾಡೋದಾದರೆ ಒಂದು ಪಾರ್ಕ್ ಕೂಡ ಅಭಿವೃದ್ಧಿ ಆಗುತ್ತೆ, ಗಿಡಗಳನ್ನು ಕಾಪಾಡ್ಕೋಬೋದು, ನಮ್ಮ ಸುತ್ತಮುತ್ತಲ ಪರಿಸರವನ್ನು ಕೂಡ ಉಳಿಸ್ಬೋದು. ಅಂತಹ ಕೆಲಸವನ್ನು ಜನರು ಸಂಘಟನೆ ಆಗೋದ್ರ ಮುಖಾಂತರ ಮಾಡಬೇಕು. ಅದು ಆ ಜನರಿಗೆ ಆ ಒಂದು ನಾಗರಿಕ ಪ್ರಜ್ಞೆ ಉಂಟಾಗಲಿ ಅಂತ ಹೇಳಿ ಹಸಿರು ಭೂಮಿ ಪ್ರತಿಷ್ಠಾನದ ಪರವಾಗಿ ಮತ್ತು ಈಗ ನಮ್ಮ ಲಕ್ಷ್ಮೀಕಾಂತ್ ಡಾಕ್ಟರ್ ಅವರ ಒಂದು ಮುಂದಾಳತ್ವದಲ್ಲಿ ಎಸ್ ಎಂ ಕೃಷ್ಣ ನಗರದ ನಾಗರಿಕ ಕ್ಷೇಮಾಭಿವೃದ್ಧಿ ಸಂಘ ಆಗಿದೆ. ಅದರ ಮೊದಲ ಹೆಜ್ಜೆ, ಮೊದಲನೇ ದಿನ ಈ ಪಾರ್ಕ್ ಒಳಗೆ ಎಂಟ್ರಿ ಆಗಿದ್ದೇವೆ. ಇಲ್ಲಿ ಬಹಳ ಬಹಳ ಕೆಲಸ ಇದೆ. ತಿಂಗಳುಗಟ್ಟಲೆ ದಿನಾಲೂ ಮಾಡಿದರೂ ಮುಗಿಯದಷ್ಟು ಕೆಲಸ ಇದೆ. ಎಲ್ಲ ನಾಗರಿಕರು ಜೊತೆಗೂಡಿದರೆ ಇದೇನಂತಹ ದೊಡ್ಡ ಮಹತ್ ಕಾರ್ಯ ಏನಲ್ಲ, ಖಂಡಿತ ಮಾಡ್ಬೋದು ಅಂತ.
ಇವತ್ತಿನ ಎಸ್ ಎಂ ಕೃಷ್ಣ ನಗರದಲ್ಲಿ ನಮ್ಮ ಒಂದು ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಒಂದು ಈ ಎಸ್ ಎಂ ಕೃಷ್ಣ ನಗರದ ಪಾರ್ಕನ್ನು ಸ್ವಚ್ಛತೆಯನ್ನು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ನಮ್ಮ ಸಂಘದ ಅಧ್ಯಕ್ಷ ಧರ್ಮೇಗೌಡರು, ಹಾಗೆ ಖಜಾಂಚಿಗಳಾದಂಥ ಲೋಹಿತ್ ಅವರು ಹಾಗೂ ಪದಾಧಿಕಾರಿಗಳು ಮತ್ತು ಹಸಿರು ಭೂಮಿ ಪ್ರತಿಷ್ಠಾನದ ಸಂಯೋಗದಲ್ಲಿ ಇವತ್ತು ನಾವು ಸ್ವಚ್ಛತಾ ಕಾರ್ಯವನ್ನು ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಈ ಎಸ್ ಎಂ ಕೃಷ್ಣ ನಗರದಲ್ಲಿರ್ತಕ್ಕಂಥ ಎಲ್ಲ ಪಾರ್ಕನ್ನು ಸ್ವಚ್ಛತೆಯನ್ನು ಮಾಡಿ ನಾವು ಅದನ್ನು ಅದನ್ನು ಮೇಂಟೈನ್ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ನಾವು ಈ ಕ್ಷೇಮಾಭಿವೃದ್ಧಿ ಸಂಘ ತಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಈ ಉಡ ಅವರು ಸಹ ನಮ್ಮ ಜೊತೆ ಕೈ ಜೋಡಿಸ್ಬೇಕು, ಹಾಗೆ ಅರಣ್ಯ ಇಲಾಖೆಯವರು ಸಹ ಕೈ ಜೋಡಿಸ್ಬೇಕು ಅಂತ ಈ ಸಮಯದಲ್ಲಿ ನಾನು ಕೇಳ್ಕೊತೀನಿ.
ಎಲ್ಲ ಕ್ಷೇಮಾಭಿವೃದ್ಧಿ ಸಂಘದವರು ಈ ಒಂದು ಸಂಘವನ್ನು ಮಾಡ್ಕೊಂಡು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿರೋದು ಭಾಳ ಸಂತೋಷದ ವಿಷಯ. ಇದರಿಂದ ಇನ್ನೂ ಹೆಚ್ಚು ಹೆಚ್ಚು ಜನ ಈ ಒಂದು ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು. ಜನಗಳಿಗೆ ನಾವು ಸ್ವಚ್ಛತೆ ಮಾಡೋದ್ರಿಂದ ಬೇರೆಯವರಿಗೆ ಸ್ವಚ್ಛತೆ ಮಾಡಿದ್ವು ಅನ್ನೋದಕ್ಕಿಂತ ಅದರಿಂದ ಬೇರೆಯವರು ಪ್ರೇರೇಪಿತರಾಗಿ ಇನ್ನಷ್ಟು ಜನ ಬರಬೇಕು, ಅದು ಬಹಳ ಮುಖ್ಯ. ದಯಮಾಡಿ ಮುಂದಿನ ದಿನದಲ್ಲಿ ಹೆಚ್ಚು ಹೆಚ್ಚು ಜನ ಬರ್ತಾರೆ ಅಂತೇಳಿ ನಾವಾದರೂ ಕೂಡ ಅನ್ಕೊಳ್ತೀವಿ.